ಈಗ ಮತ್ತೆ ಸಮಿತಿಯನ್ನ ಫಾರ್ಮ್ ಮಾಡಿದ್ದೀರಾ ಈಗ ಅಫಿಷಿಯಲ್?
ಹೌದು,
ಈ ಪ್ರೋಸೆಸ್ ಹೇಗೆ ಹೋಗುತ್ತೆ?
ಇಲ್ಲ, ನಾವು ಪ್ರತಿಯೊಂದು ಕೇಸ್ಗಳು ಏನು ಪೆಂಡಿಂಗ್ ಇದೆ, ಕೆಲವು ತೀರ್ಮಾನ ಆಗಿದ್ದಾವೆ, ಕೆಲವು ತೀರ್ಮಾನ ಆಗಿಲ್ಲ, ವಿವಿಧ ಹಂತದಲ್ಲಿದ್ದಾವೆ. ಅವನ್ನೆಲ್ಲ ರಿವ್ಯೂ ಮಾಡಿ ಒಂದು ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದಾರೆ. ಅದರ ಈಗ ಬಹುಶಃ ಈ ವಾರದಲ್ಲೇ ಒಂದು ಸಭೆಯನ್ನು ಕರಿತೀನಿ. ನಮಗೆಲ್ಲ ಗುರುತಿಸಿದ್ದೇವೆ, ಅವೇನು ಅಂತ ಯಾವ್ಯಾವ ಕೇಸಸ್ ಇದ್ದಾವೆ ಅಂತೇಳಿ ಅವೆಲ್ಲ ಗುರುತಿಸಿದ್ದೇವೆ. ಅವುಗಳ ಸ್ಟೇಟಸ್ ರಿಪೋರ್ಟನ್ನು ಕ್ಯಾಬಿನೆಟ್ಟಿಗೆ ಸಬ್ಮಿಟ್ ಮಾಡ್ತೀವಿ.
ಸರ್, ಈಗ ರಾಮಲಿಂಗಂ ಅವ್ರದ್ದು ಕೂಡ, ಅಂದ್ರೆ ರಾಮಲಿಂಗಂ ಕೇಸನ್ನು ಕೂಡ ರಿಓಪನ್ ಮಾಡಬೇಕು ಅಂತ.
ಅಲ್ಲ, ರಾಮಲಿಂಗಮ್ಮು ಮತ್ತು ಇನ್ನೊಬ್ಬರು ಆ ಥರದ್ದು ನಾವು ಇಂಡಿವಿಜುವಲ್ ಆಗಿ ಹೋಗೋದಿಲ್ಲ. ಎಷ್ಟು ಕೇಸ್ಗಳು ಪೆಂಡಿಂಗಲ್ಲಿದ್ದಾವೆ, ಭಾಳ ಕೇಸ್ಗಳು ಅದಕ್ಕೇನು ಏನು ಹೇಳ್ತಾರಲ್ಲ, ಧೂಳು ಹಿಡಿದಿದೆ, ಆ ಥರ ಆಗಬಾರ್ದು ಅಂತೇಳಿ ನಾವು ಅದನ್ನು ರಿವ್ಯೂ ಮಾಡ್ತೀವಿ.
ಸದ್ಯಕ್ಕೆ ಅದೇ ಪ್ರಶ್ನೆ ಇರೋದು ಸರ್.
ನಾವು ಡಿಪಾರ್ಟ್ಮೆಂಟಲ್ಲಿ ಮಾಡ್ತಾ ಇದ್ದೋ, ಈಗ ಅದಕ್ಕೂ ಇನ್ನೂ ಕ್ಯಾಬಿನೆಟಲ್ಲೇ ಅದಕ್ಕೆ ಕ್ಯಾಬಿನೆಟಲ್ಲೇ ಮಾನಿಟರ್ ಮಾಡಬೇಕು ಅಂತ ಅಂದಾಗ ಅದಕ್ಕೊಂದು ಸಮಿತಿ ಮಾಡಿದ್ದಾರೆ.
ಆಲ್ರೆಡಿ ಸಾಕಷ್ಟು ಪ್ರಕರಣಗಳು ಸರ್, ಈ ತನಿಖೆ ಹಂತದಲ್ಲಿ ಕೈಗೊಳ್ಳಬೇಕಾಗಿದ್ದಂಥ ತೀರ್ಮಾನವನ್ನು ಸರ್ಕಾರ ಕೈಗೊಳ್ತಾ ಇಲ್ಲ. ಈಗಾಗಲೇ ವಿಳಂಬ ಆಗಿದೆ ಸಾಕಷ್ಟು ಪ್ರಕರಣಗಳು, ಇನ್ಕ್ಲೂಡಿಂಗ್ ಕೋವಿಡ್ ಇರ್ಬೋದು ಅಥವಾ ಬೇರೆ ಯಾವುದೇ ಪ್ರಕರಣ ಇರ್ಬೋದು, ಈ ವಾಲ್ಮೀಕಿ ನಿಗಮದ್ದಿರ್ಬೋದು ಅಥವಾ ದೇವರಾಜ್ ಅರಸು ಟರ್ಮಿನಲ್ದಿರ್ಬೋದು, ಇದೆಲ್ಲ ಪೆಂಡಿಂಗ್ ಇದೆ ಅಂತ.
ಇಲ್ಲ, ಅದಕ್ಕೋಸ್ಕರನೇ ಸ್ಪೀಡಪ್ ಮಾಡೋದಕ್ಕೋಸ್ಕರನೇ ಈ ಸಮಿತಿ ಮಾಡಿದ್ದಾರೆ. ಈಗಾಗಲೇ ನಾನು ನಮ್ಮ ಇಲಾಖೆಯಲ್ಲಿ ಸೂಚನೆ ಕೊಟ್ಟಿದ್ದೀನಿ. ಪೊಲೀಸ್ ಇಲಾಖೆಯಲ್ಲಿ ಯಾವ್ದು ಪೆಂಡಿಂಗ್ ಇದೆ ಅದೆಲ್ಲ ಸೂಚನೆ ಕೊಟ್ಟಿದ್ದೇನೆ ನಾನು. ಈಗಾಗಲೇ ನಾವು ಪ್ರತಿ 3 ತಿಂಗಳು ಒಂದು ಕ್ವಾರ್ಟರ್ಲಿ ರಿವ್ಯೂ ಮಾಡುವಾಗ ಇದೆಲ್ಲ ನಾನು ರಿವ್ಯೂ ಮಾಡ್ತಾ ಇರ್ತೀನಿ. ಆದರೆ ಕ್ಯಾಬಿನೆಟ್ಟಿಗೆ ಅದನ್ನು ಗಮನಕ್ಕೆ ಬಂದು ಇತ್ತೀಚೆಗೆ ಅದನ್ನು ಸ್ಪೀಡಪ್ ಮಾಡಿ ಅಂತೇಳಿ ಚರ್ಚೆ ಆಗಿದೆ. ಚರ್ಚೆ ಆದಮೇಲೆ ಅದಕ್ಕೊಂದು ಸಮಿತಿ ಮಾಡೋಣ, ಕ್ಯಾಬಿನೆಟ್ ಸಮಿತಿ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಕಳೆದ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದರು. ಅದಕ್ಕೆ ಆದೇಶಗಳೆಲ್ಲ ಹೊರಟಿದೆ. ಈಗ ಮುಂದಿನ ಈ ವಾರದಲ್ಲೇ ಒಂದು ಸಭೆ ಮಾಡ್ತೀವಿ, ಪ್ರಾರಂಭ ಮಾಡ್ತೀವಿ.
ಸರ್, ಇದೊಂಥರ ಬಿಜೆಪಿಯವರ ದ್ವೇಷದ ರಾಜಕಾರಣ ಅಂತ ಉಲ್ಲೇಖ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಅವ್ರು ಏನಾರು ಹೇಳ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡಬೇಕಲ್ಲ. ಆಡಳಿತ ಮಾಡೋರಿಗೆ ಒಂದಿಷ್ಟು ಜವಾಬ್ದಾರಿ ಹೆಚ್ಚಿರ್ತದೆ. ಅವರಿಗೆ ನಮ್ಮನ್ನು ಟೀಕೆ ಮಾಡೋದಕ್ಕೆ, ನಮಗೆ ಸಲಹೆ ಕೊಡೋದಕ್ಕೆ, ಅಥವಾ ನಮ್ಮ ತಪ್ಪು ಮಾಡಿದರೆ ನಮಗೆ ಹೇಳೋದಕ್ಕೆ ಅವರಿಗೆ ಜವಾಬ್ದಾರಿ ಇರ್ತದೆ. ನಮಗೆ ಆಡಳಿತ ನಡೆಸೋರಿಗೆ ನಮಗೆ ಆದಂಥ ಜವಾಬ್ದಾರಿಗಳು ನಮಗಿರ್ತವೆ. ನಾವು ರಾಜ್ಯದ ಜನತೆಗೆ ಉತ್ತರ ಕೊಡಬೇಕಲ್ಲ, ಅದಕ್ಕಾಗಿ ಇದೆಲ್ಲ ಮಾಡ್ತೀವಿ.
ಸರ್, ನೀವು ಈಗಾಗಲೇ ಒಂದು ಸ್ಪಷ್ಟವಾಗಿ ಮೆಸೇಜನ್ನು ಕಳಿಸಿದ್ದೀರಾ, ಆಮೇಲೆ ನೀವು ಸ್ಪಷ್ಟನೆ ಮಾಡಿದ್ದೀರಾ, ಮುಖ್ಯಮಂತ್ರಿಯ ಬದಲಾವಣೆ ಯಾವ ಕಾರಣಕ್ಕೂ ಆಗೋದಿಲ್ಲ, ಅವರೇ ಇರ್ತಾರೆ, ನಾವು ಸರ್ಕಾರ ನಡೆಯುತ್ತೆ ಅಂತ ಹೇಳಿ ಸಾಕಷ್ಟು ಹೇಳಿಕೆ ಬಂದ್ವು. ತದನಂತರದಲ್ಲಿ ಈಗ ಕೆಲವು ನಿಮ್ಮ ಪದಾಧಿಕಾರಿಗಳು ಮತ್ತು ಹಿರಿಯ ಮಾಜಿ ಸಂಸದರೆಲ್ಲ ಒಂದು ಪತ್ರವನ್ನು ಬರೆದಿದ್ದಾರೆ ರಾಹುಲ್ ಗಾಂಧಿ ಅವರಿಗೆ.
ಪತ್ರ ಬರೆದಿದೆ ಸರ್ 15.
ನೋಡಿ, ಪದೇ ಪದೇ ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಚರ್ಚೆ ಅನಗತ್ಯ ಈ ಸಂದರ್ಭದಲ್ಲಿ. ನಾವು ಮಾಡಬೇಕಾಗಿರೋದು ಆಡಳಿತ ಮಾಡಬೇಕು, ರಾಜ್ಯದ ಜನತೆಗೆ ನಾವು ಭರವಸೆಗಳು ಕೊಟ್ಟ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಬೇಕು. ಇದು ನಡೀತಾ ಇರುತ್ತೆ, ಇದು ಒಂದು ಕಡೆ ನಡೀತಾ ಇರ್ತದೆ. ಏನು ಭಾರತೀಯ ಜನತಾ ಪಾರ್ಟಿಯವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರವನ್ನು ಡಿಸ್ಟೆಬಿಲೈಸ್ ಮಾಡೋದಕ್ಕೆ ಅಥವಾ ಸರ್ಕಾರದ ಕಾರ್ಯಕ್ರಮಗಳು ಅನುಷ್ಠಾನ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಏನು ಮಾಡ್ತಾ ಇದ್ದಾರೆ, ಅದನ್ನು ನಾವು ಬದಿಗೊತ್ತಿ ನಾವು ಕೆಲಸ ಮಾಡಬೇಕಾಗ್ತದೆ. ಆದ್ದರಿಂದ ಇದೆಲ್ಲ ಅನಗತ್ಯ ಈ ಸಂದರ್ಭದಲ್ಲಿ ಅಂತೇಳಿ ನನ್ನ ವೈಯಕ್ತಿಕವಾದಂಥ ಭಾವನೆ.
ಆದರೆ ನಿಮ್ಮ ಸಚಿವರುಗಳೇ ಸರ್, ನಿಮ್ಮ ಸಚಿವರುಗಳೇ, ನೀವು ಪಕ್ಷದ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಈ ರೀತಿ ಯಾವುದೇ ಹೇಳಿಕೆಗಳು ಬಂದರೂ ಶಿಸ್ತಿನ ಕ್ರಮವನ್ನು ಪಕ್ಷನೇ ಕೈಗೊಳ್ತಿತ್ತು, ಯಾಕೆ ಆಗ್ತಿಲ್ಲ ಸರ್?
ಈಗ ಯಾಕೆ ಆಗ್ತಾ ಇಲ್ಲ ಅಂತ ಸರ್ ಈಗ?
ನಮ್ಮ ಅಧ್ಯಕ್ಷರು ಅದನ್ನ ಬಗ್ಗೆ ಗಮನ ಹರಿಸ್ತಾರೆ. ಅವರು ಅಮೆರಿಕಕ್ಕೆ ಹೋಗಿದ್ದಾರೆ, ಬಂದ ಮೇಲೆ
ಹಾಂ ಸರ್.
ಸರ್, ಈಗ ರಾಹುಲ್ ಗಾಂಧಿ
ಅವರು ಗಮನ ಹರಿಸ್ತಾರೆ. ಎಲ್ಲ
ಸರ್, ಹಿಂದೆ ಶಾಸಕರು ಮಾತನಾಡಿದಾಗ ಇದಕ್ಕೆ ಬಿಗಿ ಕಡಿವಾಣ ಹಾಕಿದ್ರು ಸರ್.
ಯಾರು ಇನ್ಸ್ಟಿಗೇಟ್ ಮಾಡ್ತಿದ್ದಾರೆ ಸರ್ ಇದನ್ನೆಲ್ಲ?
ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅನ್ನುವಂಥದ್ದು ಸರ್.
ಗೊತ್ತಿಲ್ಲ ನನಗೆ. ಅವರು ಇದನ್ನೆಲ್ಲ ಈಗ ನೀವೇ ಹೇಳ್ದಂಗೆ ಕೆಲವರು ಆಫೀಸ್ ಬೇರರ್ಸು ಹೈಕಮಾಂಡಿಗೆ ಪತ್ರ ಬರೆದಿದ್ದಾರೆ. ಅದೇ ರೀತಿ ಅಧ್ಯಕ್ಷರು ಬಂದ ಮೇಲೆ ಅವ್ರು ಏನು ಕ್ರಮ ತಗೊಳ್ತಾರೋ ತಗೊಳ್ತಾರೆ.
ಸರ್, ಈಗ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನಾಗೇಂದ್ರ ಅವ್ರ ಪಾತ್ರ ಇಲ್ಲ ಅಂತ ಇದ್ವಿ ಸರ್.
ಸರ್, ಈಗ
ಈಗ ಇಡಿ ಚಾರ್ಜ್ ಶೀಟ್ ಹಾಕಿದೆ, ಹಣ ದುರ್ಬಳಕೆ ಆಗಿದೆ, 20 ಕೋಟಿ ರೂಪಾಯಿ ಬಳ್ಳಾರಿ ಚುನಾವಣೆಗೆ ಬಳಕೆ ಆಗಿದೆ ಅನ್ನುವಂಥದ್ದು ಉಲ್ಲೇಖ ಆಗಿದೆ ಸರ್.
ಈಗ ನಾವ್ಯಾರೋ ಹೇಳಿದ್ದು ಹೇಳಿಕೆ ಮುಖ್ಯ ಅಲ್ಲ.
ಹಾಂ.
ಅವರು ಏನು ತನಿಖಾ ಸಂಸ್ಥೆಗಳು ಅದಕ್ಕೆ ಸಿಕ್ಕಿದಂಥ ಎವಿಡೆನ್ಸ್ಗಳ ಮೇಲೆ, ಆಧಾರದ ಮೇಲೆ ಅವರು ತೀರ್ಮಾನ ಮಾಡ್ತಾರೆ. ನಾವಿಲ್ಲಿ ನಿಮ್ಮ ಮುಂದೆ ಒಂದು ಹೇಳಿಕೆ ಕೊಡ್ತೀವಿ, ಹೌದು ಹೌದು ಅವ್ರ ಪಾತ್ರ ಇಲ್ಲ ಅಂತ, ಅದು ಮೇಲ್ನೋಟಕ್ಕೆ. ಆದರೆ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ ಸತ್ಯಾಸತ್ಯತೆಗಳು ಗೊತ್ತಾಗೋದು ಯಾವಾಗ ಅಂದರೆ ತನಿಖೆ ಮಾಡಿದಾಗ. ಆ ತನಿಖೆಯಲ್ಲಿ ಅವ್ರ ಪಾತ್ರ ಇದೆ ಅಂತ ಇಡಿ ಅವರು ಹೇಳಿದ್ದಾರೆ, ಆ ಚಾರ್ಜ್ ಶೀಟಲ್ಲಿ ಹೇಳಿದ್ದಾರೆ ಅಂತ. ಅದನ್ನು ನೋಡೋಣ ಮುಂದೆ, ಇನ್ನೂ ಅವರು ಅಂತಿಮವಾಗಿ ತಿಳಿಸ್ಬೇಕಲ್ಲ.
ಅಲ್ಲ ಸರ್, SIT ತನಿಖೆಗೂ ಇಡಿ ತನಿಖೆಗೂ ಒಂದಷ್ಟು ತದ್ವಿರುದ್ಧವಾಗಿದ್ದಾವಲ್ಲ ಅಂತ ಸರ್.
ಬೇಕಾದಷ್ಟು ಸಾರಿ ಹಾಗಾಗುತ್ತೆ. ಅವರು ಹೇಳೋದನ್ನು ನಾವು ನಮಗೆ ಎವಿಡೆನ್ಸ್ ಸಿಕ್ಕಿರಲ್ಲ, ಅಥವಾ ನಾವೇ ನಮ್ಮ ಎವಿಡೆನ್ಸ್ ಪ್ರಕಾರ ಹೇಳಿದ್ದನ್ನು ಅವರಿಗೆ ಸಿಕ್ಕಿರೋದಿಲ್ಲ. ಬೇಕಾದಷ್ಟು ಸಾರಿ ಇದೆಲ್ಲ ಆಗುತ್ತೆ. ಡಿಫ್ರೆಂಟ್ ಏಜೆನ್ಸೀಸು ಅವ್ರ ಮ್ಯಾಂಡೇಟೇ ಬೇರೆ ಬೇರೆ ಇರ್ತದೆ. ಆ ದೃಷ್ಟಿಯಿಂದ ಮಾಡ್ತಾರೆ
ಸರಿ
ಈಗ ಇದನ್ನು ಯಾವುದು ಫೈನಲ್ ಆಗಿ ಚಾರ್ಜ್ ಶೀಟ್ ಆಗಿ?
ಎಲ್ಲ. ಇಡಿ ಅವ್ರು ಮಾಡ್ತಾರಲ್ಲ, ಇಡಿ ಅವರು ಮಾಡ್ತಾರೆ, ಈಗ SITನವರು ಮಾಡ್ತಾರೆ.
ಹಾಂ ಹಾಂ ಸರ್.
SIT ಅವ್ರ ಮ್ಯಾಂಡೇಟೇ ಬೇರೆ ಇದೆ, ಇಡಿ ಅವ್ರ ಮ್ಯಾಂಡೇಟೇ ಬೇರೆ ಇದೆ.
ಸರ್, ಈಗ
ಸೊ ಎರಡೂ ಕೂಡ.
ಹೌದು, ಅಂತಿಮವಾಗಿ ಎರಡು ತಗೊಳ್ತಾರೆ.
ಸರಿ.